ಭಕ್ತಾದಿಗಳಿಗೆ ಮತ್ತು ನಮ್ಮ ಸಂಸದರಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರಿಗೆ ಒಳ್ಳೆಯ ಸುಖ, ಶಾಂತಿ, ನೆಮ್ಮದಿ ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚು ಹೆಚ್ಚು ಕ್ಷೇತ್ರದಲ್ಲಿ ಸಮಾಜಮುಖಿ ಕೆಲಸಗಳನ್ನು ಮಾಡಲಿ ಅಂತೇಳಿ ದೇವರ ಒಂದು ಅನುಗ್ರಹ.
ಮತ್ತು ನಾನು 7 ವರ್ಷ ಹಿಂದೆ ಬಂಗಾರಪೇಟೆಗೆ ಬಂದಾಗ ದೇವಸ್ಥಾನ ಏನೂ ಇರಲಿಲ್ಲ. ಆವಾಗ ಬರೀ ಅಲ್ಲಲ್ಲಿ ಕಲ್ಲುಗಳು ಮಾತ್ರ ಇದ್ವು. ಮತ್ತು ಇಷ್ಟು ಭಾಳ ಚೆನ್ನಾಗಿ ದೇವಸ್ಥಾನ ಬಂದಿದೆ. 8 ತಿಂಗಳಿಂದ CMD ಅವರು ಮಾತಾಡ್ಕೊಂಡು ಬಂದು ಅದು ಏನು ಗೌರ್ಮೆಂಟ್ ರೂಲ್ಸ್ ಇದೆಯೋ ಅದ್ರ ಪ್ರಕಾರ ಮಾಡಬೇಕಾಗುತ್ತೆ ಅಂತ ಅವ್ರು ಹೇಳ್ತಾರೆ. ಯಾಕಂದರೆ ಅವರು ಅದಕ್ಕೆ ಬದ್ಧವಾಗಿದ್ದಾರೆ. CMD ಅಂದರೆ ಅವರಂತ ರೂಲ್ಸ್ ಚೇಂಜ್ ಮಾಡೋಕ್ಕಾಗಲ್ಲ. ಕೇಂದ್ರದ ಏನು ರೂಲ್ಸ್ ಇದೆಯೋ ಅದ್ರ ಪ್ರಕಾರ ಮಾಡಬೇಕು ಅಂದರೆ. ಮತ್ತು ಏನು ಇಲ್ಲಿ ಇಂಟರ್ನಲ್ ಅಲ್ಲಿ ಕಾಂಟ್ರಾಕ್ಟ್ ಬೇಸಲ್ಲಿ ಕೆಲಸ ಮಾಡ್ತಾರೋ ಅವ್ರಿಗೆ 5 ವರ್ಷ ರಿಯಾಯಿತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ನೀವು ನನಗೆ ಹೇಳೋ ಬದಲು ದಯವಿಟ್ಟು ಕಾರ್ಮಿಕರಿಗೆ ಹೇಳಿ ಅಂತ ಹೇಳಿದ್ದೀನಿ. ಹೋದ ವಾರ ಬಂದಿದ್ರಂತೆ. ಆವಾಗ ಇವರು ಬೆಂಗಳೂರಿಗೇನೋ ಇದ್ರ ಬಗ್ಗೆ ಏನೋ ಇದ್ರ ಬೇರೆ ವಿಚಾರದಲ್ಲಿ ಯೂನಿಯನ್ ಅವ್ರು ಹೋದಾಗ ಅವ್ರಿಗೂ ಇವ್ರಿಗೂ ಇದು ಇದಾಗಿಲ್ಲ. ನಾಳೆ ಇಲ್ಲ ನಾಡಿದ್ದು ಬಂದು ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಯಾರು ನಮ್ಮ ಬೆಮೆಲ್ HR ಅವರು ನನ್ನ ಹತ್ರ ಬಂದು ಮಾತಾಡೋದಲ್ಲ, ನೀವು ಯಾವತ್ತು ಬರ್ತೀರೋ ಹೇಳಿ, ಅವ್ರನ್ನೂ ಕರೆಸ್ತೀವಿ, ದಯವಿಟ್ಟು ನೀವು ಅವರು ಕೂತ್ಕೊಂಡು ಮಾತಾಡಿ ಅದನ್ನೇನು ಒಂದು ಒಳ್ಳೆಯ ರೀತಿಯಲ್ಲಿ ಬಗೆಹರಿಸಿ ಅಂತ ಹೇಳಿದ್ದೀವಿ. ಈ ಕಾಂಟ್ರಾಕ್ಟ್ ಬೇಸಿಸ್ ಅವ್ರು ಏನು ಕೇಳ್ತಾ ಇದ್ದಾರೋ ಅವರು ಒಂದು ಥರ ಆಗಿ ಅವ್ರಿಗೂ ಒಳ್ಳೇದಾಗಬೇಕು, ಮತ್ತು ಏನು ಗೌರ್ಮೆಂಟ್ ರೂಲ್ಸ್ ಇದೆಯೋ ಎರಡು ಹೊಂದಾಣಿಕೆ ಆಗಬೇಕು ಅಂತ ನನ್ನ ಆಸೆ ಅಂತ. ಅದಕ್ಕೆ ನಾನು ಸುಮಾರು ಒಂದು 3-4 ಸತಿ ಇದೆಲ್ಲ ಈ ವಿಚಾರಗಳು ಮುಂದೆ ಇಡ್ತಾ ಇದ್ದೀನಿ.
ನಾನು ಕೇಳಿದ್ದು ಕಸ ವಿಲೇವಾರಿ ಹಾಕಿದಲ್ಲ 300 ಎಕರೆದು, ಅದು ಬಂದು ಮೊನ್ನೆ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋದರು. ತಿರ್ಗಾ ಇವಾಗ ಅದು ನಿಮ್ಮ ಕೇಂದ್ರ ಸರ್ಕಾರಕ್ಕೆ ಬರೋದು, ಇವರು ರಾಜ್ಯ ಸರ್ಕಾರವು ಮಾಡ್ತಿದ್ದಿಲ್ಲ.
ಇಲ್ಲ, ಅದು ಏನು ಆವತ್ತು ಆ ನ್ಯೂಸ್ ಬಂತು ಆವತ್ತೇ ನಾನು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದೀನಿ. ಅದಾದ ಮೇಲೆ DC ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಇದು ನಮಗೆ ಜಾಗ ತೋರಿಸಿ ಅಂತ ಹೇಳಿದ್ದಾರೆ ಹೊರತು ಬೇರೆ ಏನಕ್ಕೆ ಅಂತ ಹೇಳಿಲ್ಲ. ಬಟ್ ಇದೇ ನ್ಯೂಸಲ್ಲಿ ಇದು ಬರೋವಾಗ, ಯಾಕೆ ನಾನು ದಿಶಾ ಮೀಟಿಂಗ್ ಇದ್ದಾಗೂ ನಾನು ಅದನ್ನು ಪ್ರಸ್ತಾವ ಮಾಡಿದಾಗ DC ಅವರು ಸರ್ ಅದ್ರ ಬಗ್ಗೆ ಏನೂ ಇಲ್ಲ, ಅಫಿಷಿಯಲಾಗಿ ಏನೂ ಬಂದಿಲ್ಲ, ಮತ್ತೆ ಇದನ್ನು ರೇಕಪ್ ಮಾಡೋದು ಬೇಡ ಅಂದರು. ನಾಳೆ ನಾಡಿದ್ದು KDP meeting ಇದೆ, ಯಾರು ನಮ್ಮ ಇನ್ಚಾರ್ಜ್ ಮಿನಿಸ್ಟ್ರು ಬಂದಾರೆ. ಅಕಸ್ಮಾತ್ ಏನಾದರೂ ಮಾಹಿತಿ ಬರಲಿಲ್ಲ ಅಂದರೆ KDP ಮೀಟಿಂಗಲ್ಲಿ ನಾನು ಅದನ್ನ ಬಗ್ಗೆ ಪ್ರಸ್ತಾವ ಮಾಡಿ ಅದು ಏನಿಂದ ಅಫಿಷಿಯಲಾಗಿ ಆಚೆ ಬರೋಕ್ಕೆ, ಆ ನ್ಯೂಸ್ ಆಚೆ ಬರಲಿ ಅಂತ ನಾನು ಪ್ರಯತ್ನ ಪಡ್ತೀನಿ.
ಆಮೇಲೆ ಕೋಲಾರ ಶ್ರೀನಿವಾಸಪುರದ್ದು ಅರಣ್ಯ ಇಲಾಖೆದು ಒತ್ತುವರಿ ಮಾಡಿಕೊಂಡು ಇವರು ಮಾಜಿ ಸ್ಪೀಕರ್ ಅವ್ರದ್ದು ಬಿಟ್ಟು ಎಲ್ಲ ಒತ್ತುವರಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು?
ಅದ್ರ ಬಗ್ಗೆ ನನಗಿನ್ನೂ ಮಾಹಿತಿ ಏನು ಇಲ್ಲ. ಏನೋ ಅಂತ ಒಂದು ನ್ಯೂಸ್ ಏನೋ ಒಂದು ಯಾವುದೋ ನ್ಯೂಸ್ ಪೇಪರಲ್ಲಿ ಬಂದಿದೆ, ಅದ್ರ ಬಗ್ಗೆ ಮಾಹಿತಿ ತೊಗೊಂಡ ಮೇಲೆ ಮಾತಾಡ್ತೀನಿ ಹೊರತು ನಾನು ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ.
ಇವಾಗ ಕೋಲಾರ ಜಿಲ್ಲೆಗೆ ನಿಮ್ಮದು ಡೆವಲಪ್ಮೆಂಟ್ಸ್ ಏನು ಮಾಡಬೇಕು?
ಸರ್, ಇವಾಗ ಡೆವಲಪ್ಮೆಂಟ್ಸ್ ನಾನು ಆವತ್ತಿಂದ ಅದೇ ಹೇಳ್ತಾ ಇದ್ದೀನಿ. ರೈಲ್ವೇಸ್ ಆದರೂ ಆಗಲಿ, ಹೈವೇಸ್ ಆದರೂ ಆಗಲಿ, ಪ್ರಾಜೆಕ್ಟ್ಸ್ ಆಗಬೇಕಂದ್ರೆ ಲ್ಯಾಂಡ್ ಅಕ್ವೈರು ಸ್ಟೇಟ್ ಗೌರ್ಮೆಂಟ್ ಮಾಡಿಕೊಡ್ಬೇಕು. ಆ ಪರಿಸ್ಥಿತಿಯಲ್ಲಿ ಇವಾಗಿಲ್ಲ. ಅದಕ್ಕೆ ಎಲ್ಲ ಏನು ಪ್ರಾಜೆಕ್ಟ್ಸ್ ಇದೆ ಅದನ್ನೆಲ್ಲ ಇವಾಗ ಇನ್ನೂ ಯಾವುದು ಮಾಡೋಕ್ಕಾಗ್ತಾ ಇಲ್ಲ ಅಂತ ಅದೇ ಹೇಳ್ತಾ ಇರೋದು. ಇವತ್ತು ನ್ಯಾಷನಲ್ ಹೈವೇ ಅವ್ರು ಮಾತಾಡಿದಾಗ 6 ಲೇನ್ಸ್ದು ಏನು ಪ್ರಾಜೆಕ್ಟ್ ಇವಾಗ ನ್ಯಾಷನಲ್ ಹೈವೇ ಅಂದರೆ KR Puram to Andhra border ಏನಿದೆಯೋ ಅದನ್ನೊಂದು ಪ್ರಪೋಸಲ್ ಕಳಿಸಿದ್ದೀನಿ, ಅದನ್ನು ಮಾಡಿಸಿ ಅಂತ ಕೇಳ್ತಾಯಿದ್ರು. ಆಮೇಲೆ ಇದ್ರ ಜೊತೆ ಇದು ಈ ಎಕ್ಸ್ಪ್ರೆಸ್ ವೇ ಇದಕ್ಕೆ ಏನು ನಾವು ಸರ್ವಿಸ್ ರೋಡ್ ಬೇಕು ಅಂತ ಕೇಳಿದ್ವು, ಅದು ಮತ್ತೆ ಏನು ಜಾಗ ತೊಗೊಂಡಿದ್ದಾರೋ ಅಷ್ಟು ಜಾಗ ಬಿಟ್ಟು ಇನ್ನೂ ಎಕ್ಸ್ಟ್ರಾ 3 ಮೀಟರು ಸ್ಟೇಟ್ ಗೌರ್ಮೆಂಟ್ ಅವ್ರಿಗೆ ಕೊಡಬೇಕು ಅಂತ ಪತ್ರ ಬರೆದಿದ್ದಾರೆ National Highway Authority of India. ಅದನ್ನು ಅಕ್ವೈರ್ ಮಾಡ್ಕೊಂಡು ಕೊಟ್ಟರೆ ಇವರು ಅಲ್ಲಿ ಒಂದು ಸರ್ವಿಸ್ ರೋಡ್ ಆಗುತ್ತೆ. ಎಲ್ಲಿ ಹೊಸಕೋಟೆಯಿಂದ ಅಲ್ಲ, ಹೊಸಕೋಟೆಯಿಂದ ನಂಗ್ಲಿ ಅಲ್ಲ, ಹೊಸಕೋಟೆಯಿಂದ ಇದೇನು express way Andhra KGF ದಾಟಿ ಹೋಗುತ್ತೋ ಅಲ್ಲಿವರೆಗೂ.
ಹೊಸಕೋಟೆಯಿಂದ ನಂಗಲಿವರೆಗೂ. ಹ್ಞೂ ಹಾಂ,
ಅವ್ರ ಹತ್ರ ಇರೋದು ಬರೀ ನಮ್ಮ ಹತ್ರ ಇರೋದು 3 ಮೀಟ್ರ್ ಇದೆ, ಅದನ್ನ ಬಿಟ್ಟು 3 ಮೀಟ್ರ್ ಕೊಡಿ ಅಂತ ಸ್ಟೇಟ್ ಆಫ್ ಗೌರ್ಮೆಂಟ್ಗೆ ಪತ್ರ ಬರೆದಿದ್ದಾರೆ. ಅದು ಕೊಟ್ಟರೆ ಅದಾಗುತ್ತೆ. ಅದ್ರ ಹಿಂದೆ ನಾನು ಬಿದ್ದಿದ್ದೀನಿ. ಎಷ್ಟು ಮಾತ್ರ ರಾಜ್ಯ ಸರ್ಕಾರ ಸ್ಪಂದಿಸಿದ್ರೆ ಅಷ್ಟು ಒಳ್ಳೆಯದಾಗುತ್ತೆ ರೈತರಿಗೆ ಅಂತ ನನ್ನ ಅಭಿಪ್ರಾಯ.
Thank you.
BGML hospital ಏನು ನಮ್ಮ ಮುದ್ದೇನಹಳ್ಳಿ ಸತ್ಯಸಾಯಿ ಆಶ್ರಮ ಅವ್ರು ಬಂದು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿದ್ದೀರೋ, ಮೋಸ್ಟ್ಲಿ ನನ್ನ ಪ್ರಕಾರ ಒಂದು ಒಳ್ಳೆಯ ಸುದ್ದಿ ಬರುತ್ತೆ. ಅವ್ರು ಏನಾದರೂ ಅಲ್ಲಿ ಸ್ಟಾರ್ಟ್ ಮಾಡಿದ್ರೆ, ಅಂದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಒಪ್ಕೊಂಡು ಅದು ಕೊಡೋಕ್ಕಾದರೆ, ಏನು ಮುದ್ದೇನಹಳ್ಳಿಯಲ್ಲಿ ಫ್ರೀಯಾಗಿ ಏನು ಟ್ರೀಟ್ಮೆಂಟ್ ಮಾಡ್ತಾಯಿದ್ದಾರೋ ಅದೇ ರೀತಿಯಲ್ಲಿ ಇಲ್ಲಿ ಮಾಡೋಕ್ಕೆ ಸಿದ್ಧವಾಗಿದ್ದಾರೆ. ಮೊನ್ನೆ ಸಿದ್ಲಘಟ್ಟಾಗೆ ನಾನು ಶಿಕ್ಷಕರ ದಿನಾಚರಣೆಗೆ ಹೋದಾಗ ಅಲ್ಲಿ ಶಾಸಕರು ಹೇಳ್ತಾಯಿದ್ರು, ಸುಮಾರು 1500ರಿಂದ 1800 ಜನ OPD patients ಆಗಿ ಮುದ್ದೇನಹಳ್ಳಿಗೆ ಹೋಗ್ತಾರೆ, ಒಂದು ನಯಾ ಪೈಸಾ ತೊಗೊಳ್ತಾ ಇಲ್ಲ. ಆಮೇಲೆ ಮೆಡಿಸನ್ಸು ಫ್ರೀಯಾಗಿ ಕೊಡ್ತಾಯಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲೂ ಮಾಡಬೇಕು ಅಂತ ಆ ನಿಟ್ಟಿನಲ್ಲೇ ನಾನು ಕರ್ಕೊಬಂದು ತೋರಿಸಿದ್ದೀನಿ. ಅವರು ಏನು ಆ ಬಿಲ್ಡಿಂಗ್ ಸ್ಟ್ರಕ್ಚರ್ ನೋಡ್ಕೊಂಡು ಹೋಗಿದ್ದಾರೋ ಅದ್ರ ಪ್ರಕಾರ ಅವರು ಇಲ್ಲಿ ಹಾಸ್ಪಿಟ್ಲ್ ಮಾಡೋಕ್ಕಾಗಲ್ಲ, ಬಟ್ OPD ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳಿದ್ದಾರೆ. ಅದನ್ನು ಹೆಂಗೆ ತೊಗೊಂಡು ಹೋಗ್ಬೇಕು ಮುಂದೆ ಅಂತ ನನ್ನಿದೆ. ಯಾಕಂದರೆ ನಾವು ಅವ್ರು ಏನು ಹೇಳ್ತಾರೆ ಅಂದರೆ, ಇಲ್ಲಿ OPD start ಮಾಡಿದ್ರೆ, OPD start ಮಾಡಿದ್ಮೇಲೆ ಏನಾದರೂ ಇದು ಆಪ್ರೇಷನ್ಸ್ ಆಗಬೇಕು ಅಂದರೆ ಅದನ್ನು ಬೇಕಾದರೆ ನಾವು ಪೇಷಂಟ್ಸ್ನೇ ಮುದ್ದೇನಹಳ್ಳಿ ಕರ್ಕೊಂಡು ಹೋಗ್ತೀವಿ ಅಂತ ಒಂದು ಮಾಹಿತಿ ಫೋನಲ್ಲಿ ಹೇಳಿದ್ದಾರೆ. ಅಫಿಷಿಯಲ್ ಆಗಿ ಅದು ಬಂದ ಮೇಲೆ BGML ಅವ್ರನ್ನ ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ 3 ಜನನೂ ಮಾತಾಡಿ ಅದು ಹೆಂಗೆ ಮಾಡಬೇಕು ಆ ಇದರಲ್ಲಿ ನಾವು ಇದಾಗಿರ್ತೀವಿ. ಅದು ಏನಾದರೂ ಇಲ್ಲಿ OPD ಬಂದರೆ ನಿಜವಾಗ್ಲೂ ಬಂಗಾರಪೇಟೆ, ಕೋಲಾರ ಮತ್ತು ಕೋಲಾರ ಜನತೆ, ಜಿಲ್ಲೆಯ ಜನತೆಗೆ ಒಳ್ಳೆಯದಾಗುತ್ತೆ ಅಂತ ಒಂದು ಆಸೆ ಅಂತೂ ನನಗಿದೆ. ಅದು ಹಾಗೇ ಆಗುತ್ತೆ ಅಂತ ಒಂದು ನಂಬಿಕೆನೂ ಇದೆ.
ಸಂಪೂರ್ಣವಾಗಿ.